ಕೆಲವೊಂದು ಪ್ರದೇಶಗಳನ್ನು ನಾವು ನೋಡಿದಂಥ ಸಂದರ್ಭದಲ್ಲಿ ನಮಗನ್ಸುತ್ತೆ ಬಹಳ ಸೂಕ್ಷ್ಮವಾಗಿರುವಂಥ ಪ್ರದೇಶಗಳು, ಎಲ್ಲೋ ಕಡೆಗೆ ಆ ಜಗಳ ಗುದ್ದಾಟಗಳು ನೋಡೋದಂಥ ಸಂದರ್ಭದಲ್ಲಿ ಏನಪ್ಪ ಅವರಿಗೆ ಮಾನವೀಯತೆನಿಲ್ವಾ ಅಂತ ಅನಿಸ್ಬಿಡುತ್ತೆ. ಆದರೆ ಮಾತೃತ್ವ, ಮನುಷ್ಯತ್ವ, ಪ್ರೀತಿ, ಆ ವಿಶ್ವಾಸ, ಅಂತಃಕರಣ ಇದ್ದು ಬಿಟ್ರೆ ಇಡೀ ಸಮಾಜವನ್ನ ಜೋಡಿಸಬಲ್ಲರು ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಈಗ ನಮ್ಮ ಎದುರುಗಡೆ ಬರ್ತಾ ಇದ್ದಾರೆ.
ನಿಜ.
ನಿಜಕ್ಕೂ ಒಬ್ಬ ಮಹಿಳೆಯಾಗಿ ಅವರ ಕಾರ್ಯ ನೋಡಿದ್ರೆ ನಿಮಗೆ ಆಶ್ಚರ್ಯ ಆಗ್ಬಿಡುತ್ತೆ, ನಿಮ್ಮ ಕಣ್ಣಲ್ಲಿ ನೀರು ಬರುತ್ತೆ, ಜೊತೆಗೆ ನಿಮಗೊಂದು ಪ್ರೇರಣೆ ಅದು. ಬನ್ನಿ ಹಾಗಾದ್ರೆ ಆ ಪುಣ್ಯಾತ್ಗಿತ್ತಿ ಯಾರು, ಆಕೆನ ಇವತ್ತು ಪರಿಚಯಿಸುವಂಥದ್ದು ನಮ್ಮ ಹೆಮ್ಮೆ.
ಹೆಮ್ಮೆಯ ಕನ್ನಡತಿ ಆಯೇಷಾ ಬಾನು ಅವರನ್ನ ಸನ್ಮಾನಿಸೋದಕ್ಕೆ ವೇದಿಕೆ ಮೇಲೆ ಬರಮಾಡ್ಕೊಳ್ತಾ ಇದ್ದೀನಿ. ಹಿರಿಯ ನಟಿ ಹಾಗೂ ರಾಜಕಾರಣಿ ತಾರಾ ಅನುರಾಧ ಅವರು, ಹಾಗೆ ಪ್ರತಿಭಾನ್ವಿತ ನಟ ನೀನಾಸಂ ಸತೀಶ್ ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ನಿನಗೆ ಹೇಳಲೇಬೇಕು ಅಭಿನಂದನೆ.
ಎಲ್ಲರಿಗೂ ನನ್ನ ನಮಸ್ಕಾರ. ತುಂಬ thanks. ಮತ್ತು ಎಲ್ಲೇ ಯಾರೇ ಇದ್ದರೂ ಕೂಡ ನಾನು ಕರ್ಕೊಂಡು ಬರ್ತೇನೆ. ನನಗೆ ಫೋನ್ ಮಾಡಿದರೆ ನನಗೇನು ಬೇಸರ ಇಲ್ಲ, ಖುಷಿ ಆಗ್ತಾ ಉಂಟು. ಸ್ವಲ್ಪ ಕಷ್ಟ ಇದ್ದರೂ ಕೂಡ ನಾನು ಏನು ಕೊಡ್ತೇನೆ ಅವರಿಗೆ, ಒಂದು ಹೊತ್ತು ಊಟ ಮತ್ತು ಅವರ ಸೇವೆ ಮಾಡ್ತೇನೆ. ಮತ್ತು ರಾತ್ರಿಗೆ ಒಂದು ಎನಿಸಿ ಮಲಗೋದು, ದೇವರೇ ನಮ್ಮ ಆಶ್ರಮದವರನ್ನೊಂದು ಉಪವಾಸ ಒಂದು ಬಿಡಬಾರ್ದು, ಚೆನ್ನಾಗಿಟ್ಟಿರಬೇಕು ಅಂತ.
ಆ ನಿಜವಾದ ಮಾತೃತ್ವ ನೋಡಿ, ಇದು ನಿಜವಾದ ಮಾತೃತ್ವ.
ಖುಷಿ ಆಗುತ್ತೆ ನಿಮ್ಮನ್ನೆಲ್ಲ ನೋಡೋಕ್ಕೆ. ಮೊದಲನೇದಾಗಿ ಆಯಿಷಾ, ನಿಮಗೆ ನಾನು ಪ್ರಶಸ್ತಿ ಕೊಟ್ಟಿದ್ದಕ್ಕಾಗಿ ನನಗೆ ಹೆಮ್ಮೆ ಅನ್ನಿಸ್ತಿದೆ. ನನಗೆ ನಾನು ತಿಳ್ಕೊಳ್ಳೋದು, ಯಾಕೆಂದರೆ ಈ ಭೂಮಿ ಮೇಲೆ ಸೃಷ್ಟಿ ಕೊಡೋಕ್ಕೆ ಎರಡು ಇಬ್ಬರಿಂದಾನೇ ಸಾಧ್ಯ. ಒಂದು ಭೂತಾಯಿಯಿಂದ, ಒಬ್ಬ ತಾಯಿಯಿಂದ.
ವಾವ್,
ಸಾವಿಗೆ ನಾನಾ ಕಾರಣಗಳಿರಬಹುದು. ವಯಸ್ಸಾದ್ಮೇಲೆ ಸಾಯ್ಬೋದು, ಆಕ್ಸಿಡೆಂಟ್ ಆಗಿ ಸಾಯ್ಬೋದು, ಕಾಯಿಲೆ ಬಂದು ಸಾಯ್ಬೋದು, ಇನ್ನೇನೇನೇನೋ, ಅಥವಾ ಆತ್ಮಹತ್ಯೆ ಮಾಡ್ಕೊಳ್ತಾರೋ ಇನ್ನೇನೋ ಇನ್ನೇನೋ ಎಲ್ಲ ಸಾಯ್ಬೋದು. ಆದರೆ ಹುಟ್ಟೋಕ್ಕೆ ಒಂದೇ ಕಾರಣ, ಒಬ್ಬರೇ ಕಾರಣ, ಅದು ತಾಯಿ.
ಗ್ರೇಟ್.
ಈಗ ಯಶಸ್ವಿ ಪುರುಷನ ಹಿಂದೆ ಮಹಿಳೆ ಅವೆಲ್ಲ ನಾನು ಒಪ್ಪದೇ ಇಲ್ಲ.
Satish,
ಪಕ್ಕದಲ್ಲಿ ಇಟ್ಕೊಳ್ಳಿ, ಯಶಸ್ವಿ ಪುರುಷನ ಪಕ್ಕದಲ್ಲಿ ಹೆಣ್ಮಗಳು, ಯಶಸ್ವಿ ಮಹಿಳೆಯ ಪಕ್ಕದಲ್ಲಿ ಒಬ್ಬ ಪುರುಷ. ಅದು ತಂದೆಯೇ ಆಗಿರ್ಬೋದು, ತ ತಂದೆ ಆಗಿರ್ಬೋದು, ಅಣ್ಣ ತಮ್ಮಂದ್ರಾಗಿರ್ಬೋದು, ಗೆಳೆಯ ಆಗಿರ್ಬೋದು, ಗಂಡ ಆಗಿರ್ಬೋದು, ಯಾರೇ ಆಗ್ಬೋದು. ಹೀಗೆ ಒಂದು ರೀತಿ ಅದನ್ನೆಲ್ಲವನ್ನು ಬಿಟ್ಟಾಕಿ ಕನ್ನಡತಿ ಅನ್ನುವ ಒಬ್ಬ ಮಹಿಳೆಗೆ ಸಲ್ಲುತ್ತಿರುವ ಸನ್ಮಾನ ಒಬ್ಬ ಮಹಿಳೆಯಾಗಿ ನನಗೆ ನಿಜವಾಗ್ಲೂ ಗರ್ವ ಅನಿಸ್ತದೆ. ಇಲ್ಲಿ ಎಲ್ಲರಿಗೂ, ಇಲ್ಲಿ ನೆರೆದಿರುವ ಎಲ್ಲರಿಗೂ ಕೂಡ ನಿಮ್ಮ ಮನೆಯ ಮಗಳು ತಾರಾ ಮಾಡುವ ಹಾರ್ದಿಕ ಹಾರ್ದಿಕ ನಮಸ್ಕಾರಗಳು. ಮತ್ತೊಮ್ಮೆ T V nine great super.
And ಖುಷಿ ಆಯಿತು. ಮೊದಲನೇದಾಗಿ ನಾನು ಇಲ್ಲಿಗೆ ಚಿಕ್ಕವನು ಈ ವೇದಿಕೆಗೆ, ನಾನು ನಾನು ಫಿಟ್ ಅಲ್ಲ ಇಲ್ಲಿಗೆ ಆ್ಯಕ್ಚುಲಿ. ಯಾಕಂದರೆ ಈ ಸಾಧಕರ ಮುಂದೆ ನನ್ನ ಯಾಕೆ ಕರೆದು ಇಲ್ಲಿ ನಿಲ್ಲಿಸಿದ್ರೆ ನನಗೆ ಗೊತ್ತಿಲ್ಲ.
ಇಂಥ ತಾಯಂದ್ರು ಇಂಥ ತಾಯಂದ್ರು ಇರ್ಬೇಕಾದ್ರೆ ಇಡೀ ಭೂಮಿನ ಕಾಯ್ತಾ ಇರೋರು ಅವರು, ನಾವಲ್ಲ.
ಗ್ರೇಟ್,
ಭೂಮಿ ಹೊತ್ತು ಉಳಿದಿದೆ, ಏನಾದ್ರು ಚೆನ್ನಾಗಿದೆ, ಮಳೆ ಬೆಳೆ ಆಗ್ತಾ ಇದೆ, ಅಕಸ್ಮಾತ್ ಒಳ್ಳೆತನ ಏನಾದ್ರು ಉಳ್ಕೊಂಡಿದೆ ಅಂದ್ರೆ ನಿಮ್ಮಿಂದ ಮಾತ್ರ ಅದು, ಹೆಣ್ಮಕ್ಳಿಂದ ಮಾತ್ರ ಅದು. ಯಾಕಂದ್ರೆ ಯಾವ ಹೆಣ್ಣು ರಾಜಕಾರಣ ಮಾಡಲ್ಲ, ಯಾವ ಹೆಣ್ಣು ಭೂಮಿನ ಅಗಿಯಲ್ಲ, ಯಾವ ಹೆಣ್ಣು ಸರ್ವನಾಶ ಮಾಡಲ್ಲ. ಹೆಣ್ಣು ಉಳಿಸೋಳು, ಹೆಣ್ಣು ಕಾಯೋಳು, ಸದಾಕಾಲ ನಮ್ಮನ್ನೆಲ್ಲ ಕಾಯೋಳೆ ಹೆಣ್ಣು.
ಕರೆಕ್ಟ್, ಅದ್ಭುತ.
ತಾರಮ್ಮ ಹೇಳ್ದಂಗೆ ಯಾವಾಗಲೂ ಹೆಣ್ಣನ್ನ ಹಿಂದೆನೆ ನಿಲ್ಸೋದ್ಕಿಂತ ಪಕ್ಕದಲ್ಲಿ ನಿಲ್ಸ್ಕೋಬೇಕು. ಇಲ್ಲ ಸಾಧ್ಯವಾದ್ರೆ ಒಂದು ಸ್ಟೆಪ್ಪು ನಾವು ಇಷ್ಟು ವರ್ಷ ಮಾಡೋದನ್ನ ಬಿಟ್ಟು ಅವ್ರಿಗೊಂದು ಸ್ಟೆಪ್ ಮುಂದೆ ನಿಲ್ಲೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕು ನಾವು.
ಹಾ ನೋಡಿ ನೋಡಿ, ಹೇಳಿದ್ದೆ ಹೇಳಿದ್ದೆ ತಪ್ಪಾಯ್ತು.
Yes, of course. ಹಾಗಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ನಾನು ಕರೆದಿರೋದು ತುಂಬ ಖುಷಿ ವಿಚಾರ. ನಿಮ್ಮೆಲ್ಲರ ಜೊತೆ ನಿಂತ್ಕೊಳ್ಳೋದಕ್ಕೆ ಒಂದು ವೇದಿಕೆ ಕೊಟ್ಟಿದ್ದೀರಾ. ನಿಮ್ಮ ಮುಂದೆ ನಮ್ಮೆಲ್ಲರ ಸಾಧನೆ ನಿಜವಾಗ್ಲೂ ಸಣ್ಣದು, ನಿಮ್ಮನ್ನ ಸನ್ಮಾನಿಸೋದಕ್ಕೆ ಒಂದು ಅವಕಾಶ ಸಿಕ್ಕಿರೋದು ನಮಗೆ ಸಿಕ್ಕಂತ ಗೌರವ ಅಂತ ನಾವೆಲ್ಲರೂ ಭಾವಿಸ್ತೀವಿ. Thank you, thank you so much. I love you all.